ಗದಗನಲ್ಲಿ ಸಚಿವ ಎಚ್ ಕೆ ಪಾಟೀಲ್ ನೇತೃತ್ವದಲ್ಲಿ ನಡೆದ ಜನತಾ ದರ್ಶನ. ಗದಗ ಜಿಲ್ಲಾ ಮಟ್ಟದ ಜನತಾ ದರ್ಶನ ಕಾರ್ಯಕ್ರಮವು ಗದಗ ಜಿಲ್ಲಾ ಉಸ್ತುವಾರಿ ಸಚಿವ ಎಚ್ ಕೆ ಪಾಟೀಲ್ ನೇತೃತ್ವದಲ್ಲಿ ನಡೆಯಿತು. ನಗರದ ಜಿಲ್ಲಾಡಳಿತ ಭವನದ ಬಳಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಈ ವೇಳೆ ಅನೇಕ ಜನ ತಮ್ಮ ಸಮಸ್ಯೆಗಳನ್ನು ಹೊತ್ತು ಬಂದಿದ್ದಾರೆ. ಈ ವೇಳೆ ನಗರದ ಮೂವತ್ತ ಐದನೇ ವಾರ್ಡ್ನಲ್ಲಿ ರಸ್ತೆ, ಚರಂಡಿ, ಕುಡಿಯುವ ನೀರು, ವಿದ್ಯುತ್ ಸೌಲಭ್ಯಗಳು ಮರೀಚಿಕೆಯಾಗಿದೆ. ಈ ಬಗ್ಗೆ ಸಂಬಂಧಿಸಿದ ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಪ್ರಯೋಜನವಾಗಿಲ್ಲ ಅಂತ ಸಚಿವರಿಗೆ ಮನವಿ ಸಲ್ಲಿಸಿದರು. ಈ ವೇಳೆ ಸಹಾಯಕ ಕಾರ್ಯಪಾಲಕ ಅಭಿಯಂತರ ಪರಿಸರ ಅಧಿಕಾರಿ ಆನಂದ ಬದಿ ಇವರನ್ನ ವೇದಿಕೆ ಕಡೆಗೆ ಕರೆದರೂ ಕೂಡ ಸ್ಥಳದಲ್ಲಿ ಇರಲಿಲ್ಲ. ಇದರಿಂದ ಕಾನೂನು ಸಚಿವ ಎಚ್ ಕೆ ಪಾಟೀಲ್ ಕೋಪಗೊಂಡಿದ್ದಾರೆ. ಜಿಲ್ಲಾಧಿಕಾರಿಗೆ ಆನಂದ ಬದಿ ಇವರನ್ನ ಕೂಡಲೇ ಅಮಾನತು ಮಾಡಿ ಇಂದು ಸಾಯಂಕಾಲದ ಒಳಗೆ ವರದಿ ಕೊಡಲು ಸಚಿವರು ಸೂಚಿಸಿದರು. ಈ ಕಾರ್ಯಕ್ರಮದಲ್ಲಿ ರೋಣ ಶಾಸಕ ಜಿಎಸ್ ಪಾಟೀಲ್, ಜಿಲ್ಲಾಧಿಕಾರಿ Govinda Reddy, A D C Annapurna, C E O Bharat, D F O ಸೇರಿ ತಾಲೂಕು ಹಾಗೂ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ಚಂದ್ರಶೇಖರ್ ಸೋಮಣ್ಣವರ.
ಸಚಿವರಾದ ಎಚ್ ಕೆ ಪಾಟೀಲ್ ಸಾಹೇಬರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ, ಇವತ್ತಿನ ಕಾರ್ಯಕ್ರಮದಲ್ಲಿ ಮುಖ್ಯ ಗೌರವಾನ್ವಿತ ಅತಿಥಿಗಳಾಗಿ ಉಪಸ್ಥಿತರಿರುವಂತಹ ಕರ್ನಾಟಕ ಅಧ್ಯಕ್ಷರು, ರೋಣ ಭಾಗದ ಜನಪ್ರಿಯ ಶಾಸಕರು ಆದಂತಹ ಮಾನ್ಯ ಶ್ರೀ ಜಿ ಎಸ್ ಪಾಟೀಲ್ ಸರ್ ಅವರು ಒಂದೆರಡು ನುಡಿಗಳನ್ನು ಆಡಬೇಕು ಅಂತ ಅವರಲ್ಲಿ
ಸರ್ಕಾರದ ಮಹತ್ವಾಕಾಂಕ್ಷಿ ಕಾರ್ಯಕ್ರಮ ಒಂದೇ ವೇದಿಕೆಯಲ್ಲಿ ಅವ್ರಿಗೆಲ್ಲ ಸನ್ಮಾನ್ಯ ಎಚ್ ಕೆ ಪಾಟೀಲ್ರು, ಗದಗ ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ಜಿಲ್ಲೆಯ ಎಲ್ಲ ಹಿರಿಯ ಯಾವಾಗಲೂ ನಾವು ಜಿಲ್ಲೆಗೆ ಹೋಲಿಸ್ಕೊಂಡ್ರೆ ನಮ್ಮ ಆಡಳಿತದ ವ್ಯವಸ್ಥೆ ದೃಷ್ಟಿ ಕರ್ನಾಟಕ ರಾಜ್ಯದಲ್ಲಿ ಗದಗ ಜಿಲ್ಲೆ ಆಡಳಿತದ ಎಲ್ಲ ರೀತಿಯ ವ್ಯವಸ್ಥೆಯಲ್ಲಿ ವಿಶೇಷವಾಗಿ ನಾನು ನಮ್ಮ ಜಿಲ್ಲೆಯಲ್ಲಿ ಸಾರ್ವಜನಿಕವಾಗಿ ಆಗ್ತಕ್ಕಂಥ ಕೆಲವು ಕಾರ್ಯಕ್ರಮಗಳು.
ಕಾರ್ಯಕ್ರಮದ ವಂದಾರ್ಪಣೆಯನ್ನ ಉಪವಿಭಾಗಾಧಿಕಾರಿಗಳಾದ ಶ್ರೀ ಗಂಗಪ್ಪ ಅವರು ನಡೆಸಿಕೊಡ್ಬೇಕು ಅಂತ ವಿನಂತಿ ಮಾಡ್ತಾರೆ.
ಘನಾಧ್ಯಕ್ಷತೆಯನ್ನು ಮತ್ತು ಉದ್ಘಾಟನೆಯನ್ನು ನೆರವೇರಿಸಿ ಈ ಜನತಾ ದರ್ಶನ ಕಾರ್ಯಕ್ರಮದ ರೂಪುರೇಷೆ, ಉದ್ದೇಶ.
ಅಧ್ಯಕ್ಷರು ಖನಿಜ ನಿಗಮ ಹಾಗೂ ರೋಣ ವಿಧಾನಸಭಾ ಕ್ಷೇತ್ರದ ಸನ್ಮಾನ್ಯ ಶಾಸಕರಾದ ಜಿ ಎಸ್ ಪಾಟೀಲ್ ಸಾಹೇಬರಿಗೂ ಕೂಡ ಜಿಲ್ಲಾಡಳಿತದ ಪರವಾಗಿ, ಜಿಲ್ಲಾ ಮಟ್ಟದ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾಗಿರುವಂತ ಅಸೂಟಿ ಸಾಹೇಬರಿಗೂ ಕೂಡ ವೇದಿಕೆ ಪರವಾಗಿ ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ಸಲ್ಲಿಸುತ್ತೇನೆ. ಅದೇ ರೀತಿಯಾಗಿ ಮಾನ್ಯ ಜಿಲ್ಲಾಧಿಕಾರಿಗಳನ್ನ ಸಾಹೇಬರನ್ನ ಎಲ್ಲರನ್ನೂ ಜಿಲ್ಲಾಡಳಿತ ಪರವಾಗಿ ಮತ್ತು ತಮ್ಮೆಲ್ಲರ ಪರವಾಗಿ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಧನ್ಯವಾದಗಳು.
ಸ್ಪಂದನೆ ದೊರಕ್ತಾ ಇದೆ. ದಯವಿಟ್ಟು ಎಲ್ಲ ಮಹಾಜನತೆ ಸಹಕರಿಸಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊತೇನೆ.
ರೋಡು ಒಮ್ಮೆ ಅಡ್ಡಾಡಿದ್ರೆ ಗೊತ್ತಾಗುತ್ತೆ ಸರ್, ಅಲ್ಲಿ ರೋಡ್ ಎಷ್ಟು ಇದು ಅದಾವು, ಕಳಪೆ ಅದಾವು. ಅಲ್ಲಿ ಡ್ರೈನೇಜ್ ಸರಿ ಇಲ್ಲ, ಆಮೇಲೆ ಲೈಟ್ ಇಲ್ಲ, ನೀರಿಲ್ಲ. ಮೂವತ್ತೈದನೇ ವಾರ್ಡ್ನಂತ ಖರಾಬ್ ವಾರ್ಡ್ ಎಲ್ಲಿ ಇಲ್ಲ ಸರ್. ಆ ಪರಿಸ್ಥಿತಿ ಒಳಗೆ ಮೂವತ್ತೈದನೇ ವಾರ್ಡ್ ಐತೆ ಸರ್. ನೀವು ತಾವೊಮ್ಮೆ ಬೈಲಾಂಜನೇಯ ದೇವಸ್ಥಾನಕ್ಕೆ ಬಂದು ಅರವತ್ತೈದು ಲಕ್ಷದ ಒಂದು ಅಡಿಗಲ್ಲು ಹಾಕಿರಿ ಸರ್ ರೋಡು. ಆಮೇಲೆ ಅಲ್ಲಿ ಗಾರ್ಡನ್, ಬೈಲಾಂಜನೇಯ ದೇವಸ್ಥಾನ ಗಾರ್ಡನ್ ಸಂಬಂಧ ಅವು ಎಲ್ಲ ಏನೂ ಇಲ್ಲ ಸರ್.
ಸಿ ಎಂ ಸಿ ಆಯುಕ್ತರು, ಆಮೇಲೆ ಇಂಜಿನಿಯರ್, ನೀರು ಯಾರು ಇಂಜಿನಿಯರ್ ಯಾರ್ದಾರಪ್ಪ? ನೋಡು, ಇದು ನಾಟಕ ಅಲ್ಲ.
ಹೌದು ಸರ್, ಹೌದು.
ನಿನ್ ಒಂದು ಸೆಕೆಂಡ್, ಒಂದು ಸೆಕೆಂಡ್. ನೀವು ಇಲ್ಲ ಅವ ಇಲ್ರಿ, ಅವ ಗುರ್ತಿಲ್ರಿ, ಅಲ್ಲ ಅವ ಯಾರು ಎಲ್ಲಿದಾನ ಅವ? ಆತ ಅವನ ಕೆಳಗಿನವ ಅದಾನ ಇಲ್ಲ? ಬದಿ ಆನಂದ್ ಬದಿ, ಆನಂದ್ ಬದಿ, ಶೇರ್ ಖಾನ್ ಬದಿ ಮತ್ತು ಶೇರ್ ಖಾನ್. ಇದು ಅವ ಬದಿ ಇಲ್ಲ ನಾನು. ಏ see, this is your people. ಆತು ಬದಿಯಲ್ಲಿದಾನ. ಈಗ ಮಧ್ಯಾಹ್ನ ಆತನ? ಹಾ, ದಣ್ಕೊಂಡು ಬಂದನವ ಬದಿ. ನೀ ಎಲ್ಲರದೇನೋ? ಜಿಲ್ಲಾಧಿಕಾರಿಗಳಿಗೆ ಸೂಚನೆ ಏನು ಮಾಡ್ತೀರಿ? ಹಾಂ, ಏನು what is that action? Let people know. Can you not suspend him? A W you will send the report today evening itself. ಹಾಂ, ರೈಟ್. ಹಾಂ, ಹೇಳಿ ತಡ್ರಿ ಒಂದು ಸೆಕೆಂಡ್. ಈಗ ಅವರು ಭೂಮಿ ಪೂಜೆ ಮಾಡೀವಿ.
ಮಾಡಿದ್ರು ಸರ್.
ಆ ಭೂಮಿ ಪೂಜೆ ಮಾಡಿದ್ದು ಕೆಲಸ ಚಾಲೂ ಆಗಿಲ್ಲ. ಅದು ನಗರೋತ್ಥಾನದ್ದು ಬಹುತೇಕ, ಹೌದಲ್ರಿ? ನಗರೋತ್ಥಾನದ್ದಿದ್ರೆ ಯಾಕೆ ಚಾಲೂ ಆಗಿಲ್ಲ? ನಗರೋತ್ಥಾನದೊಳಗೆ ಇಲ್ಲಿ ಭೂಮಿ ಪೂಜೆ ಮಾಡಿದ್ವಿ ನಾವು, ಕೆಲಸ ಯಾಕೆ ಚಾಲೂ ಆಗಿಲ್ಲ?